ನಮಸ್ಕಾರ, welcome to Crazy Family YouTube channel. ಎಲ್ರಿಗೂ ಬಜ್ಜಿ ಉಣ್ಣೋ ಮನ್ಸಾಗಿದೆ, ಆದ್ರೆ ಹಸಿ ಅವರೆಕಾಳು ಇನ್ನೂ ಬಂದಿಲ್ಲ. ಹೇಗ್ ಮಾಡೋದು ನೋಡ್ಕೊಂಡ್ ಬರೋಣ ಬನ್ನಿ. ಒಣಗಿನ ಅವರೆಕಾಳಿನಿಂದ ಕೂಡ ಬಜ್ಜಿ ತುಂಬಾ ಟೇಸ್ಟಿಯಾಗಿ ಮಾಡ್ಬೋದು. ಆದ್ರೆ ಬಜ್ಜಿ ಬೆಳಗ್ಗೆ ಮಾಡ್ಬೇಕಾದ್ರೆ ರಾತ್ರಿನೇ ಅವರೆಕಾಳನ್ನ ನೆನೆಯಕ್ ಹಾಕ್ಬೇಕಾಗತ್ತೆ. ರಾತ್ರಿ ಮಾಡೋದಾದ್ರೆ ಬೆಳಗ್ಗೆ ನೆನೆಯಕ್ ಹಾಕ್ಬೇಕಾಗತ್ತೆ. ಇವಾಗ ನೆಂದಿರೋ ಅವರೆಕಾಳನ್ನ ಕುದಿಸ್ಕೊಳ್ಳೋಣ. ಹೇಗೆ ಕುಕ್ಕರ್ನಲ್ಲಿ ಬೇಗ ಕುದಿಯತ್ತೆ ಅಂತ ಬೇಗ ಕುಕ್ಕರ್ನಲ್ಲಿನೇ ಕುದಿಸ್ಕೊಳ್ತಾ ಇದೀವಿ ನಾವು. ನೀರನ್ನ ಕಾಯಕ್ ಹಾಕಿ, ನೀರ್ ಕಾದ್ಮೇಲೆ ನೆಂದಿರೋ ಅವರೆಕಾಳನ್ನ ಕುಕ್ಕರ್ನಲ್ಲಿ ಹಾಕಿ ಕುದಿಸ್ಕೊಳ್ತಾ ಇದೀವಿ, ಬೇಗ ಕುದಿಯತ್ತೆ ಅನ್ಕೊಂಡು. ಇಲ್ಲಿ ಅವರೆಕಾಳು ಕುದಿಯೋವರೆಗೂ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ ಬರೋಣ ಬನ್ನಿ. ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಮೆಣಸಿನ್ಕಾಯಿ, ಹುಂಚೆಕಾಯಿ, ಇಲ್ಲಿ ಉಳ್ಳಗಡ್ಡಿ ಸೊಪ್ಪು ಕೂಡ ತಗೊಂಡಿದ್ದೀನಿ. ಹುಣಿ ಹೊಡಿಯೋದಕ್ಕೆ, ಬಗರ್ ಹೊಡಿಯೋದಕ್ಕೆ ಕೊತ್ತಂಬರಿ, ಕರಿಬೇವು ತೆಗೆದಿಟ್ಟಿದ್ದೀನಿ. ಇವಾಗ ಅವರೆಕಾಳು ಚೆನ್ನಾಗಿ ಕುದ್ದಿದೆ. ಅದರಲ್ಲಿ ಮೆಂತ್ಯ ಸೊಪ್ಪು ಹಾಗೂ ಪಾಲಕ್ ಸೊಪ್ಪು ಎರಡು ಚೆನ್ನಾಗಿ ತೊಳ್ಕೊಂಡಾದ್ಮೇಲೆ ಕಟ್ ಮಾಡಿಕೊಂಡು ಅದರಲ್ಲಿ ಸೇರಿಸ್ಬೇಕು. ಈ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಕುದಿಯೋಕ್ಕೇನು ಲೇಟ್ ಆಗಲ್ಲ, ಬೇಗ ಕುದಿಯುತ್ತೆ. ಅದು ಕುದ್ದಾದ್ಮೇಲೆ ಹುಣಸೆ ರಸನ ಸೇರಿಸ್ಕೊಳ್ತಾ ಇದ್ದೀವಿ. ಹುಣಸೆ ರಸನ ಸೇರಿಸ್ಕೊಂಡಾದ್ಮೇಲೆ ಸ್ವಲ್ಪ ಸ್ಪೂನ್ನ ಒಳಗಡೆ ಅಲ್ಲಾಡಿಸಿ, ಅದಾದ್ಮೇಲೆ ಅರಿಶಿಣ ಹಾಕಿ, ಅದಾದ್ಮೇಲೆ ಹಸಿ ಖಾರ ಮೆಣಸಿನ್ಕಾಯಿನ ಏನು ತೆಗೆದಿಟ್ಕೊಂಡಿದ್ದೀವಿ ಅದನ್ನ ಮಿಕ್ಸರ್ನಲ್ಲಾದ್ರೂ ಕುಟ್ಬೋದು ಅಥವಾ ಕಲ್ಬತ್ತಿನಲ್ಲಾದ್ರೂ ಕುಟ್ಬೋದು. ಸ್ವಲ್ಪ ಉಪ್ಪು ಹಾಕಿ ಅದನ್ನ ಕುಟ್ಕೊಂಡು ಅದನ್ನು ಕೂಡ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಅದಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ನಾನು ಕಡಲೆ ಹಿಟ್ಟು ತೋರಿಸ್ಲಿಲ್ಲ ಇಂಗ್ರೀಡಿಯೆಂಟ್ಸ್ ತೋರಿಸೋ ಹೊತ್ತಿಗೆ. ಕಡಲೆ ಹಿಟ್ಟನ್ನು ತಗೊಳ್ಬೇಕು ಸ್ವಲ್ಪ, ಅದರಲ್ಲಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಇದಕ್ಕೆ ಸೇರಿಸ್ಬೇಕು. ನಿಮ್ಗೆ ಎಷ್ಟು ಅಳತೆಗೆ ಎಷ್ಟು ಬೇಕೋ ಅಷ್ಟೇ ಹಾಕೊಂಡು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಇದ್ರಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಹಾಕ್ತಾ ಇದ್ದೀವಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಕುದಿಯಕ್ಕೆ ಬಿಡಬೇಕು. ಒಂದ್ ಕಡೆ ಕುದಿತಾ ಇರತ್ತೆ, ಇನ್ನೊಂದ್ ಕಡೆ ಇದಕ್ಕೆ ಏನ್ ಮಾಡ್ಬೇಕು, ಇವಾಗ ಪುಣಿ ಹೊಡಿಬೇಕು, ಅಂದ್ರೆ ಬಗರ್ ಹೊಡಿಬೇಕು. ಅದಕ್ಕೆ ಎಣ್ಣೆ, ಜೀರಿಗೆ ಹಾಗೂ ಕರಿಬೇವು ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಏನು ಬಜ್ಜಿ ರೆಡಿ ಮಾಡಿದ್ದೀವಿ ಅದರಲ್ಲಿ ಮಿಕ್ಸ್ ಮಾಡಿಬಿಡೋದು.
ಒಂದು ಬಜ್ಜಿಗೆ ಬಗರ್ ಹೊಡಿತಾ ಒಂದು ಕಿವಿ ಮಾತನ್ನ ಕೇಳೋಣ. ಮೆತ್ತಗಿರುವವನು ಯಾವಾಗಲೂ ಅಪಮಾನಕ್ಕೆ ಒಳಗಾಗುತ್ತಾನೆ. ಮೆತ್ತಗಿರುವವನು ಯಾವಾಗಲೂ ಅಪಮಾನಕ್ಕೆ ಒಳಗಾಗುತ್ತಾನೆ. ಉಗ್ರನಾಗಿದ್ದರೆ ಯಾವಾಗಲೂ ಹಗೆತನಕ್ಕೆ ಹೆಚ್ಚು. ಉಗ್ರನಾಗಿದ್ದರೆ ಯಾವಾಗಲೂ ಹಗೆತನಕ್ಕೆ ಹೆಚ್ಚು. ಆದುದರಿಂದ ಇವೆರಡನ್ನೂ ಬಿಟ್ಟು ಮಧ್ಯ ರೀತಿಯಲ್ಲಿ ವರ್ತಿಸುವುದು ಒಳ್ಳೆಯದು. ಆದುದರಿಂದ ಇವೆರಡನ್ನೂ ಬಿಟ್ಟು ಮಧ್ಯ ರೀತಿಯಲ್ಲಿ ವರ್ತಿಸುವುದು ಒಳ್ಳೆಯದು. ಹೌದಲ್ವಾ? ನಮ್ಗೆ ಜಾಸ್ತಿ ಮೆತ್ತಗಾಗೂ ಇರೋದು ಬೇಡ, ಜಾಸ್ತಿ ಉಗ್ರನಾಗಿರುವುದು ಬೇಡ. ಇವೆರಡರ ಮಧ್ಯದಲ್ಲಿದ್ದು ಎಲ್ಲರ ಜೊತೆ ಪ್ರೀತಿಯಿಂದ ಇರೋದು ಒಳ್ಳೆಯದು. ಹೌದಲ್ವಾ? ಇವಾಗ ನಮ್ಮ ಬಜ್ಜಿ ಅಂತೂ ರೆಡಿ ಆಯ್ತು. ಇದ್ರ ಜೊತೆಗೆ ಬೇಕಾಗಿರೋದು ರೊಟ್ಟಿ, ಅದನ್ನು ಕೂಡ ನಾವು ರೆಡಿ ಮಾಡ್ಕೊಳ್ಳೋಣ. ಇವಾಗ ಇಷ್ಟಾದ್ಮೇಲೂ ಇನ್ನೊಂದು ಸ್ವಲ್ಪ ಕುದಿಯೋದಕ್ಕೆ ಬಿಡಿ. ಹಸಿ ಅವರೆಕಾಳಂತೂ ಇವಾಗ ಎಳ್ಳಮಾವಾಸ್ಯೆಗೆ ಬರುತ್ತೆ, ಅವಾಗಂತೂ ಎಲ್ಲರೂ ಕಂಪಲ್ಸರಿ ಮಾಡೇ ಮಾಡ್ತೀವಿ. ಅದು ಬರೋವರೆಗೂ ಬಜ್ಜಿ ಊಟ ಮಾಡಬೇಕು ಅನ್ನಿಸ್ದಾಗ ಈ ಥರ ಒಣಗಿನ ಅವರೆಕಾಳನ್ನು ಕೂಡ ನೆನೆಸಿಟ್ಕೊಂಡು ಟೇಸ್ಟಿಯಾಗಿ ಈ ಥರ ಬಜ್ಜಿ ಮಾಡಿಕೊಂಡು ಊಟ ಮಾಡಿ ನೋಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ರೊಟ್ಟಿ ಕೂಡ ರೆಡಿ ಆದವು. ಆದರೆ ಬಜ್ಜಿನಲ್ಲಿ ಹಾಕೊಳ್ಳೋದಕ್ಕೆ ಎಣ್ಣೆ ರೆಡಿ ಮಾಡ್ಕೊಳ್ಬೇಕು. ಸೊ ನಾನಿಲ್ಲಿ ಎಣ್ಣೆ, ಅದರಲ್ಲಿ ಜೀರಿಗೆ, ಕರಿಬೇವು, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿಕೊಂಡು ಬಜ್ಜಿನಲ್ಲಿ ಹಾಕ್ಕೊಂಡು ಊಟ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thank you, thank you so much.